ಆತ್ಮೀಯ ವೀಕ್ಷಕರೇ, Times of public ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಧರ್ಮೇಂದ್ರ ಇಟಗಿ. ವೀಕ್ಷಕರೇ, ನೀವು ನೋಡ್ತಾ ಇರೋದು ಇದು ಎಲ್ಲೋ ಒಂದು ಒಳಗಡೆ ಇರುವಂಥ ರಸ್ತೆ ಅಲ್ಲ. ಮುಖ್ಯವಾಗಿ ಇಲ್ಲಿ ಜಿಮ್ಸ್ ಆಸ್ಪತ್ರೆ, ಅಂದರೆ ಗದಗ ವೈದ್ಯಕೀಯ ವಿದ್ಯಾಲಯದ ಹತ್ರ ಇರುವಂಥ ರಸ್ತೆ ಇದು. ಇದು ಹಲವಾರು ದಿನಗಳಿಂದ ನೆನೆಗುದಿಗೆ ಬಿದ್ದಂಥ ಈ ರಸ್ತೆ ಜನರ ಪರದಾಟ, ಪಾಲಕರ ಪರದಾಟ ಹಾಗೂ ಮಕ್ಕಳಿಗೆ ಹೋಗಲಿಕ್ಕೆ ಅನಾನುಕೂಲತೆಗಳನ್ನು ಕಂಡರೂ ಕೇಳದ ಅಧಿಕಾರಿಗಳು, ಇದರ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ತಾಳುವಂಥ ಅಧಿಕಾರಿಗಳು, ಎಷ್ಟೇ ಸರಿ ಮನವಿಗಳನ್ನು ಕೊಟ್ಟರೂ ಕ್ಯಾರೆ ಅನ್ನದ ಅಧಿಕಾರಿಗಳು, ಇದಕ್ಕೆ PWD ಅಥವಾ ಗ್ರಾಮ ಪಂಚಾಯಿತಿ ಯಾವುದು ಸಂಬಂಧಪಡುತ್ತ ಅಂಥವರು ಇತ್ತ ಕಡೆ ಗಮನ ಹರಿಸಿ ಇಂಥ ಒಂದು ದಯನೀಯ ಸ್ಥಿತಿಯನ್ನು ನೋಡಿ ಆದರೂ ಅವರಿಗೆ, ಅಧಿಕಾರಿಗಳಿಗೆ ಕರುಣೆ ಬಾರದಾಗಿದೆ. ಇಂಥ ಒಂದು ಕೆಸರಿನ ಈ ಒಂದು ದಾರಿ ಹೋಗುವ ಪಾಲಕರಿಗೆ, ಮಕ್ಕಳಿಗೆ ಇದು ವಸತಿ ಶಾಲೆ, ಮೊರಾರ್ಜಿ ವಸತಿ ಶಾಲೆ ಹಾಗೂ ಅಲ್ಪಸಂಖ್ಯಾತ ವಸತಿ ಶಾಲೆಗೆ ಹೋಗುವಂಥ ರಸ್ತೆ ಇದು. ಇದುವರೆಗೂ ಕಾಮಗಾರಿಗಳು ಅಪೂರ್ಣಗೊಂಡಿದೆ. ಕಾರಣ, ಮೆಡಿಕಲ್ ಕಾಲೇಜಿನ ವೇಸ್ಟೇಜ್ ನೀರು ಕೂಡ ಇದೇ ದಾರಿಯಲ್ಲಿ ಹಾದು ಹೋಗುತ್ತೆ. ಮುಂದೆ ಹೊಲದವರು ಇದನ್ನು ನಮ್ಮ ಹೊಲಕ್ಕೆ ಬಿಡುವುದಿಲ್ಲ ಅಂತ ಹೊಲದವರು ತಕರಾರಿದೆ. ಹಾಗೆ ಇದಕ್ಕೆ ಒಂದು ಗಟಾರ ವ್ಯವಸ್ಥೆ ಮಾಡಿ ಸರಿಯಾದ ವ್ಯವಸ್ಥೆ ರೀತಿಯಲ್ಲಿ ನೀರನ್ನು ಮೇನ್ ರಸ್ತೆಗೆ ಬಿಟ್ಟಿದ್ದೇ ಆದರೆ ಇದು ಯಾರಿಗೂ ತೊಂದರೆ ಆಗುವುದಿಲ್ಲ. ಆ ಒಂದು ವ್ಯವಸ್ಥೆಯನ್ನು ಗದಗ ಮೆಡಿಕಲ್ ಕಾಲೇಜ್ ಮಾಡಬೇಕಾಗಿದೆ. ಅವರು ಕೂಡ ಇದನ್ನು ಸರಿಯಾಗಿ ನಿಭಾಯಿಸ್ತಾ ಇಲ್ಲ. ಇದರಿಂದ ಅನೇಕ ರೋಗ ರುಜಿನಗಳು, ಮಕ್ಕಳಿಗೆ ಹೋಗಲು ಅನಾನುಕೂಲ, ಪಾಲಕರಿಗೆ. ಹಾಗೆ ಗ್ರಾಮೀಣ ವಿಶ್ವವಿದ್ಯಾಲಯಕ್ಕೆ ಹೋಗುವಂಥ ಮುಖ್ಯ ರಸ್ತೆ ಇದು ಕೂಡ ಒಂದು. ಆ ಗ್ರಾಮೀಣ ವಿಶ್ವವಿದ್ಯಾಲಯಕ್ಕೆ ಹೋಗುವಂಥ ಹಲವಾರು ನೌಕರರಿಗೆ ಇದು ಬಹಳಷ್ಟು ತೊಂದರೆ ಆಗ್ತಾ ಇದೆ. ಅವ್ಯವಸ್ಥೆ ಆಗರ ಗೊಂದಲದ ಗೂಡಾಗಿ ಪರಿಣಮಿಸಿದೆ. ಇತ್ತ ಕಡೆ ನೋಡಿ, ವಾಹನ ಸವಾರರು ಯಾವ ರೀತಿ ಪ್ರಯಾಸ ಪಡ್ತಾ ಇದ್ದಾರೆ ಅನ್ನೋದು ತಾವು ದೃಶ್ಯದಲ್ಲಿ ಗಮನಿಸ್ಬೋದು. ಈ ರೀತಿ ಪ್ರಯಾಸ ಪಡುವಂಥ ಅನೇಕ ವಾಹನಗಳು ಎಷ್ಟೋ ಬಿದ್ದು ಅವರಿಗೆ ಅನಾಹುತಗಳು ಆದಂಥ ಉದಾಹರಣೆಗಳು ಕಾಣಸಿಗುತ್ತವೆ. ನೋಡ್ತಾ ಇರ್ಬೋದು, ವಾಹನ ಸವಾರರು ಯಾವ ರೀತಿ ಪ್ರಯಾಸವನ್ನು ಪಟ್ಟು ಅಲ್ಲಿ ದಾಟುವಂಥ ಸನ್ನಿವೇಶಗಳು ತಮಗೆ ಕಾಣುತ್ತೆ. ಇತ್ತ ಕಡೆ ಗಮನ ಹರಿಸದ ಅಧಿಕಾರಿಗಳು, ಕ್ಯಾರೆ ಅನ್ನದ ಅಧಿಕಾರಿಗಳು, ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸದ ಅಧಿಕಾರಿಗಳು ಯಾವ ರೀತಿ ಇದನ್ನು ಮೋಜು ನೋಡ್ತಾ ಇದ್ದಾರೆ ಅನ್ನೋದನ್ನು ಈ ದೃಶ್ಯದಲ್ಲಿ ಕಾಣ್ತಾ ಇರೋದು. ಇಷ್ಟು ಸ್ವತಂತ್ರ ಸಿಕ್ಕು ಇಷ್ಟು ವರ್ಷಗಳಾದರೂ ಕೂಡ ಇಂಥ ಒಂದು ದರಿದ್ರ ಅವ್ಯವಸ್ಥೆ ಆಗರ, ಈ ಅವ್ಯವಸ್ಥೆ ಆಗರಕ್ಕೆ ಕೊನೆಯಿಲ್ಲದಾಗಿದೆ. ಸಾರ್ವಜನಿಕರ ಪರದಾಟ, ನೋವು ನಲಿವುಗಳನ್ನು ಕೇಳದ ಅಧಿಕಾರಿಗಳು. ಇದೇ ರೀತಿ ವಾತಾವರಣ ಮುಂದುವರೆದರೆ ಮುಂದೊಂದು ದಿನ ಸಾರ್ವಜನಿಕರು ಇಂಥವರ ವಿರುದ್ಧ ದಂಗೆ ಏಳುವಂಥ, ಅವರ ವಿರುದ್ಧ ಒಂದು ಪ್ರತಿಭಟನೆ ಮಾಡುವಂಥ ಸನ್ನಿವೇಶಗಳು ದೂರ ಇಲ್ಲ ಅಂತ ಹೇಳ್ಬೋದು. ಅನೇಕ ಸಾರಿ ಸಾರ್ವಜನಿಕರು ಮನವಿಗಳನ್ನು ನೀಡಿದರೂ ಕೂಡ ಯಾವ ಅಧಿಕಾರಿಗಳು ಕ್ಯಾರೆ ಅನ್ನದೇ ಹೀಗೆ ಕಾಲವನ್ನು ದೂಕುತ್ತಿದ್ದಾರೆ. ಗದಗ್ ವೈದ್ಯಕೀಯ ಮಹಾವಿದ್ಯಾಲಯ ಇದಕ್ಕೆ ಪರಿಹಾರ ವ್ಯವಸ್ಥೆಯನ್ನು ಸರಿಯಾದ ತಮ್ಮ ವೇಸ್ಟೇಜ್ ನೀರನ್ನು ಸಮರ್ಪಕವಾಗಿ ಯಾರಿಗೂ ತೊಂದರೆ ಆಗದ ಹಾಗೆ ಅದನ್ನು ವೈಜ್ಞಾನಿಕವಾಗಿ ಯಾವ ರೀತಿಯಾಗಿ ಅದನ್ನು ನಿರ್ವಹಣೆ ಮಾಡಬೇಕು ಅನ್ನೋದು ಅವರು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಹೀಗೆ ಎಲ್ಲಿ ಬೇಕಾದರಲ್ಲಿ ವೇಸ್ಟೇಜ್ ನೀರನ್ನು ಬಿಟ್ಟಿದ್ದೇ ಆದರೆ ಸಾರ್ವಜನಿಕರಿಗೆ ಇದರಿಂದ ಅನೇಕ ರೋಗ ರುಜಿನಗಳು ಬರುವಂಥ ಸಾಧ್ಯತೆಗಳಿವೆ. ಹಾಗೆ ಇದನ್ನು ಕೆಸರಿನಲ್ಲಿ ತುಳಿದುಕೊಂಡು ಹೋಗುವಂಥ ಒಂದು ಸಾರ್ವಜನಿಕರಿಗೆ ಇದರಿಂದ ಅನೇಕ ರೋಗ ರುಜಿನಗಳು ಬರುವಂಥ, ಮಕ್ಕಳು ಹಾಗೂ ವೃದ್ಧರು, ಅನೇಕ ಅಧಿಕಾರಿಗಳು ಇಲ್ಲಿ ಶಾಲಾ ಕಾಲೇಜಿಗೆ ಹೋಗುವಂಥ ಮಕ್ಕಳು, ಅಧಿಕಾರಿಗಳು, ಸಾರ್ವಜನಿಕರು ಇದರಿಂದ ಅನೇಕ ತೊಂದರೆಗಳನ್ನು ಎದುರಿಸುತ್ತಿದ್ದಾರೆ. ಇತ್ತ ಕಡೆ ಕೂಡಲೇ ಗಮನ ಹರಿಸಬೇಕು, ಇಂಥವರ ನೋವಿಗೆ ಸ್ಪಂದಿಸಬೇಕು. ಸ್ಪಂದಿಸದ ಹೋದರೆ ಮುಂದೊಂದು ದಿನ ಅನೇಕ ಸಂಘಟನೆಗಳು ಇದಕ್ಕೆ ಬೆಂಬಲವಾಗಿ ನಿಲ್ಲುವಂಥ ಸಾಧ್ಯತೆಗಳಿವೆ. ಹಾಗಾಗಿ ಇದನ್ನು ಒಂದು ಪ್ರತಿಭಟನೆ ಸ್ವರೂಪ ತಾಳುವ ಮುಂಚೆ ಇದಕ್ಕೆ ಒಂದು ಪರಿಹಾರ ವ್ಯವಸ್ಥೆಯನ್ನು ಕೂಡಲೇ ಇಲಾಖೆಯವರು, ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಗಮನಹರಿಸಿ ಇದಕ್ಕೊಂದು ಶಾಶ್ವತ ಪರಿಹಾರವನ್ನು, ಅಂದರೆ ಇದಕ್ಕೆ ಪೂಲನ್ನು ಮಾಡಿ, ಸಿಡಿ ಮಾಡಿ ಇದನ್ನು ಸರಿಯಾದ ರೀತಿಯಲ್ಲಿ ಹೋಗುವಂಥ ವ್ಯವಸ್ಥೆಯನ್ನು ಮಾಡಬೇಕಾಗಿದೆ. ಹಾಗಾಗಿ ಇಲ್ಲಿ ಸಮರ್ಪಕವಾಗಿ ನೀರು ಹೋದಲ್ಲಿ ಮಾತ್ರ ಸಾರ್ವಜನಿಕರಿಗೆ ಇದರಿಂದ ತೊಂದರೆಯನ್ನು ತಪ್ಪುವಂತಾಗುತ್ತದೆ. ವೀಕ್ಷಕರೇ, ನೀವು ಗಮನಿಸ್ತಿರೋದು ಇಂಥ ದರಿದ್ರ ಅವ್ಯವಸ್ಥೆ ಆಗರವನ್ನು ನೋಡಿ ಒಂದು ಕ್ಷಣ ನಾವು ಎಲ್ಲಿದ್ದೇವೆ, ಇನ್ನು ಸ್ವತಂತ್ರ ಸಿಕ್ಕು ಯಾವ ಕಾಲದಲ್ಲಿದ್ದೇವೆ? ಸಾರ್ವಜನಿಕರಿಗೆ ಇಂಥ ಒಂದು ದರಿದ್ರ ಅವ್ಯವಸ್ಥೆಯ ಆಗರ, ಇಂಥ ಒಂದು ರಸ್ತೆಗಳು ಇನ್ನೂ ನಮಗೆ ಕಾಣಸಿಗುತ್ತವೆ ಅಂದರೆ ಏನಿದರ ಅರ್ಥ? ಸ್ವತಂತ್ರಕ್ಕೆ ಸಿಕ್ಕು ಎಲ್ಲಿ ಬೆಲೆ ಇದೆ? ಹಾಗಾಗಿ ಇಂಥ ಒಂದು ದರಿದ್ರ ವ್ಯವಸ್ಥೆಯನ್ನು ಬಹುಬೇಗನೆ ಅಧಿಕಾರಿಗಳು ಇದನ್ನು ಸರಿ ಮಾಡಬೇಕು. ಇಲ್ಲದೆ ಹೋದಲ್ಲಿ ಸಾರ್ವಜನಿಕರಿಂದ ಇಡೀ ಶಾಪ ಹಾಕಿಸಿಕೊಳ್ಳುವಂಥ ಒಂದು ವ್ಯವಸ್ಥೆ ಬರುವ ಸಾಧ್ಯತೆ.
ಇಷ್ಟೊಂದು ಕೆಸರಿನಲ್ಲಿ ದಾಟಿ ಹೋಗುವಂಥ ಜನಗಳ ಪರಿಸ್ಥಿತಿ ಅಧಿಕಾರಿಗಳೇ, ನಿಮಗೆ ಅರ್ಥವಾಗುತ್ತಿದೆಯಾ? ಇವರ ನೋವು ನಲಿವು ನಿಮಗೆ ತಿಳಿಯುತ್ತಿದೆಯಾ? ನಿಮ್ಮ ಮಕ್ಕಳು ಓದುತ್ತಿದ್ದಾರೆ. ನೀವು ಇಲ್ಲಿ ಹೋಗುವಂಥ ಪರಿಸ್ಥಿತಿಗಳು ನಿಮಗೆ ಬಂದರೆ ನಿಮಗೆ ಅವರ ನೋವು ನಲಿವು, ಅವರ ಸಂಕಟ, ಅವರ ಆವೇಶ ರೋಷ ಇವೆಲ್ಲವೂ ನಿಮಗೆ ಅರ್ಥ ಆಗುತ್ತದೆ. ಆದಷ್ಟು ಬೇಗನೆ ಇದಕ್ಕೆ ಒಂದು ಶಾಶ್ವತ ಪರಿಹಾರ ನೀಡದೆ ಹೋದಲ್ಲಿ ಮುಂದೊಂದು ದಿನ ಅನೇಕ ಸಂಘಟನೆಗಳು ಬೀದಿಗಿಳಿದು ಹೋರಾಟ ಮಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗುವ ಸಾಧ್ಯತೆ ಇದೆ. ಮುನ್ಸೂಚನೆಯಾಗಿ ತಮಗೆ ಹೇಳುತ್ತಿದ್ದೇವೆ. ಇಂಥ ಅನೇಕ ನಿದರ್ಶನಗಳು ಕಂಡರೂ ಕೇಳದ ಅಧಿಕಾರಿಗಳು, ಕ್ಯಾರೆ ಅನ್ನದ ಅಧಿಕಾರಿಗಳು ಇದನ್ನು ಬಹುಬೇಗನೆ ಸರಿಯಾಗಿ, ಸಮರ್ಪಕವಾಗಿ, ವ್ಯವಸ್ಥಿತವಾಗಿ ನೀರು ಹೋಗುವ ಹಾಗೆ ಮಾಡಿದಲ್ಲಿ ಸಾರ್ವಜನಿಕರಿಗೆ ನೀವು ಮಾಡುವ ಉಪಕಾರ ಇಷ್ಟೇ.
ವೀಕ್ಷಕರೇ, ಇಂಥ ಸನ್ನಿವೇಶಗಳು ತಮಗೆ ಕಂಡರೂ ಕೂಡ ಇಂಥವರನ್ನು ನಿರ್ದಾಕ್ಷಿಣ್ಯವಾಗಿ ಇಂಥವರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಳಬೇಕು. ಸಾರ್ವಜನಿಕರು ಇಂಥ ಒಂದು ಅವ್ಯವಸ್ಥೆಯನ್ನು ಕಂಡಾಗ ಪ್ರತಿಭಟಿಸಲೇಬೇಕಾದ ಅನಿವಾರ್ಯತೆ ಆಗಿದೆ. ಇಂಥವನ್ನು ಕಂಡಾಗ ಇಂಥವರನ್ನು ವಿರೋಧಿಸಿ ಇಂಥವರಿಗೆ ತಕ್ಕ ಪಾಠವನ್ನು ಕಲಿಸುವ ಅವಶ್ಯಕತೆ ಇದೆ. ಹಾಗಾಗಿ Times of public ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೆ. ಇಂಥವು ಕೆಸರಿನ ರಸ್ತೆಗಳು, ಹಾಳಾದ ರಸ್ತೆಗಳು, ಅನೇಕ ಏನೇ ಜ್ವಲಂತ ಸಮಸ್ಯೆಗಳಿದ್ದರೂ ಕೂಡ ನಮ್ಮ ಗಮನಕ್ಕೆ ತನ್ನಿ. ನಾವು ನಿಮ್ಮ ಜೊತೆ, ನೀವು ನಮ್ಮ ಜೊತೆ ಎನ್ನುವ ಒಂದು ಅಭಿಯಾನವನ್ನು ನಾವು ಪ್ರಾರಂಭಿಸುತ್ತಿದ್ದೇವೆ. ಇದನ್ನು ಸಾರ್ವಜನಿಕರು ಸಮರ್ಪಕವಾಗಿ ಇಂಥವರ ವಿರುದ್ಧ ರೊಚ್ಚಿಗೇಳುವ ಅನಿವಾರ್ಯತೆ ಇದೆ ಅಂತ ಹೇಳ್ಬೋದು. ವೀಕ್ಷಕರೇ, ಇಂಥ ಅನೇಕ ಸಮಸ್ಯೆಗಳು ಕಂಡಾಗ ಎದೆಗುಂದದೆ ಅವರಿಗೆ ತಕ್ಕ ಪಾಠ ಕಲಿಸುವ ಜೊತೆಗೆ ಸರಿಯಾಗಿ ನಾವು ಸಮರ್ಪಕವಾಗಿ ಇಂಥವರ ವಿರುದ್ಧ ನಾವು ಮನವಿ ಕೊಟ್ಟು, ಅವರಿಗೆ ಸರಿಯಾದ ಅವಕಾಶವನ್ನು ಕೊಟ್ಟು, ವೇಳೆಯನ್ನು ಕೊಟ್ಟು, ಆದರೂ ಕೂಡ ತಮ್ಮ ಕೆಲಸವನ್ನು ವಿಳಂಬ ಮಾಡಿದಲ್ಲಿ ನಮ್ಮಂಥ ಮಾಧ್ಯಮದ ಜೊತೆ ಹಂಚಿಕೊಳ್ಳಿ. ಅಂಥವರಿಗೆ ನಾವು ನೀವು ಸೇರಿ ಒಟ್ಟಿಗೆ ಇಂಥವರಿಗೆ ತಕ್ಕ ಪಾಠ ಕಲಿಸಿ ಸಾರ್ವಜನಿಕರಿಗೆ ಆಗುವಂಥ ತೊಂದರೆಗಳನ್ನು ನಾವು ನೀವು ಕೂಡಿ ಸರಿಪಡಿಸೋಣ ಅನ್ನುವ ಒಂದು ಮನೋಬಲದಿಂದ ನಾವು ನಿಮ್ಮೊಂದಿಗೆ, ನೀವು ನಮ್ಮೊಂದಿಗೆ ಎನ್ನುವ ಧ್ಯೇಯವಾಕ್ಯದೊಂದಿಗೆ ನಾವು ಮುಂದೆ ಸಾಗೋಣ.
ವರದಿ Times of public, ಸಂಪಾದಕರು ಧರ್ಮೇಂದ್ರ ಇಟಗಿ, ಪ್ರಿಯ ವೀಕ್ಷಕರೇ, ಇಂಥ ಅನೇಕ ಸಮಸ್ಯೆಗಳಿದ್ದರೂ ಕೂಡ ನಮ್ಮ ಗಮನಕ್ಕೆ ತನ್ನಿ. ನಾವು ನಿಮ್ಮ ಜೊತೆ ಯಾವಾಗಲೂ ಸದಾ ಇರುತ್ತೇವೆ. ಅನೇಕ ಇಂಥ ಜ್ವಲಂತ ಸಮಸ್ಯೆಗಳನ್ನು ನಾವು ನೀವು ಸೇರಿ ಒಟ್ಟಿಗೆ ಇಂಥ ಸಮಸ್ಯೆಗಳಿಗೆ ಸ್ಪಂದಿಸಿ ನಾವು ನೀವು ಅವರ ಇಂಥ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಯಶಸ್ವಿಯಾಗೋಣ ಅಂತ ಹೇಳುತ್ತಾ,
ವಿಜುವಲ್ನಲ್ಲಿ ನೋಡ್ತಾ ಇರುವುದು ಎಷ್ಟೊಂದು ಕೆಸರು ಗದ್ದೆಯಾಗಿದೆ. ಇವತ್ತು ಕೆಸರಿನ ಗದ್ದೆಯಲ್ಲಿಯೂ ಕೂಡ ಈ ರೀತಿ ಕೆಸರು ಇರೋದಿಲ್ಲ. ಇದು ಮುಖ್ಯ ರಸ್ತೆಯಲ್ಲಿ ಹೋಗುವಂಥ ಇಂಥ ಒಂದು ದರಿದ್ರ ಅವ್ಯವಸ್ಥೆಯನ್ನು ನೋಡಿದರೆ ನಾಚಿಕೆ ಆಗುತ್ತೆ. ಯಾವಾಗ ಇಂಥ ಸಮಸ್ಯೆಗಳು ಬಗೆಹರಿತು ನೋಡ್ರಿ, ಪಾಲಕರು ಯಾವ ರೀತಿಯಾಗಿ ಪ್ರಯಾಸ ಪಡುತ್ತಿದ್ದಾರೆ. ಒಂದು ಶಾಲೆಗೆ ಹೋಗುವ ಮಕ್ಕಳಲ್ಲಿ ಇಂಥ ಒಂದು ವ್ಯವಸ್ಥೆಯನ್ನು ನೋಡಿದರೆ ಮಕ್ಕಳ ಮೇಲೆ ಆಗ್ತಕ್ಕಂಥ ಪರಿಣಾಮಗಳು ಏನು ಅನ್ನೋದು ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ನಾವು ಈ ಮೂಲಕ ತಾವು ನಮ್ರವಾಗಿ ವಿನಂತಿಸಿಕೊಳ್ತೀವಿ, ಅಧಿಕಾರಿಗಳೇ, ಇನ್ನು ಮುಂದಾದರೂ ಎಚ್ಚರಿಕೆಯಿಂದ ತಾವು ಸಾರ್ವಜನಿಕ ಕೆಲಸವನ್ನು ಹಗುರವಾಗಿ ತೆಗೆದುಕೊಳ್ಳದೆ ಸಮರ್ಪಕವಾಗಿ ಒಂದು ಸರಿಯಾದ ರೀತಿಯಲ್ಲಿ ಒಂದು ಟೈಮ್ನಲ್ಲಿ ಆ ಕೆಲಸವನ್ನು ಮಾಡಿ ಸಾರ್ವಜನಿಕರಿಗೆ ಸ್ಪಂದಿಸಿ ಅಂತ ಹೇಳ್ತಾ ನಾವು ಅನೇಕ ಸಮಸ್ಯೆಗಳನ್ನು ಹೊತ್ತು ತರುತ್ತೇವೆ. ಮುಂದಿನ ಎಪಿಸೋಡಲ್ಲಿ ಮತ್ತೊಂದು ಸಮಸ್ಯೆಯನ್ನು ನಿಮ್ಮ ಮುಂದೆ ಪ್ರಿಯ ವೀಕ್ಷಕರೇ.
ಇದು ಗದಗ ತಾಲೂಕಿನ, ಗದಗ ಜಿಲ್ಲೆಯ ಒಂದು ಮುಖ್ಯ ಗದಗ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಹತ್ತಿರ ಬರ್ತಂಥ ಸನ್ನಿವೇಶವಿದು. ಇಂಥ ಒಂದು ಸನ್ನಿವೇಶವನ್ನು ನೋಡಿದರೆ, ಇಂಥ ಗದಗ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಹತ್ತಿರ ಇರುವಂಥ ಇಂಥ ಒಂದು ಸನ್ನಿವೇಶವನ್ನು ನೋಡಿದರೆ ಬಹಳ ಖೇದಕರ ಆಗುತ್ತೆ, ಬಹಳ ನೋವಿನ ಸಂಗತಿ. ಮಾನ್ಯ ಅನೇಕ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳೇ, ಇಂಥ ಒಂದು ಸನ್ನಿವೇಶಗಳನ್ನು ತಾವು ಕೂಲಂಕುಷವಾಗಿ ಗಮನಿಸಿ ಇಂಥ ಒಂದು ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮವನ್ನು ಯಾಕೆ ಜರುಗಿಸಬಾರದು? ಇಂಥವ್ರ ಮೇಲೆ ಯಾಕೆ ಈ ಥರ ನಿರ್ಲಕ್ಷ್ಯ ಮನೋಭಾವ ಅನ್ನೋದನ್ನು ಸಾರ್ವಜನಿಕರಿಗೆ ನೋವಾಗಿ ಕಾಡುತ್ತೆ. ಇಂಥ ಒಂದು ಅನೇಕ ಸಮಸ್ಯೆಗಳು ಇದ್ದರೂ ಕೂಡ ಅಧಿಕಾರಿಗಳು ಎಷ್ಟು ಹಗುರವಾಗಿ ತಗೊತಾ ಇದ್ದಾರೆ ಇಂಥ ಸಮಸ್ಯೆಗಳನ್ನು. ಯಾಕೆ ತಮ್ಮ ಒಂದು ಮಕ್ಕಳು ಇಲ್ಲಿ ಓಡಾಡೋದಿಲ್ಲ, ತಾವು ಇಲ್ಲಿ ಬರೋದಿಲ್ಲ ಅನ್ನೋ ಒಂದು ನಿರ್ಲಕ್ಷ್ಯ ಮನೋಭಾವ. ಇಂಥ ಒಂದು ನಿರ್ಲಕ್ಷ್ಯ ಮನೋಭಾವ ಬಿಟ್ಟು ಸಾರ್ವಜನಿಕ ಕೆಲಸವನ್ನು ದೇವರ ಕೆಲಸ ಅನ್ನುವ ರೀತಿಯಲ್ಲಿ ಮಾಡಿದಾಗ ಮಾತ್ರ ಇಂಥ ಒಂದು ಸಮಸ್ಯೆಗಳು ಬೇಗ ಪರಿಹಾರ ಆಗುತ್ತೆ ಅಂತ ಹೇಳ್ಬೋದು. ವರದಿಗಳು ಅನೇಕ ಸಾರಿ ಬಿತ್ತರಿಸಿದರೂ ಕೂಡ ಅಧಿಕಾರಿಗಳು ಗಮನಿಸ್ತಾ ಇಲ್ಲ. ಅಂದರೆ ಎಷ್ಟೊಂದು ನಾಚಿಕೆಗೇಡಿ ಸಂಗತಿ. ಅವರಿಗೆ ಯಾವ ರೀತಿ ಹೇಳಿದರು, ಅವರ ಚರ್ಮ ಎಮ್ಮೆ ಚರ್ಮಕ್ಕಿಂತ ದಪ್ಪ ಆಗಿದೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಒಂದು ದೃಶ್ಯಗಳು ತಮಗೆ ಕಾಣುತ್ತವೆ. ಸ್ವತಂತ್ರ ಸಿಕ್ಕು ಇಷ್ಟು ವರ್ಷಗಳಾದರೂ.
ವರದಿ, Times of public, Gadag.